ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, ಆರಿ ವರ್ಕ್ಸು ಇದು ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಗಿಫ್ಟಿಂಗ್ ಇಂದ ವೆಡ್ಡಿಂಗ್ ವರ್ಗು ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ. ಜೊತೆಗೆ ಇನ್ನೊಂದು ವಿಷಯ ಮೇಜರ್ ಆಗಿ ಹೇಳ್ತೀನಿ, ನೀವು ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಜಾಗದಲ್ಲಂತೂ ಸಾಕಷ್ಟು ಜನ ನಿಂತಿರ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಿಮಗೆ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ಕನ್ಫ್ಯೂಷನ್ ಆಗ್ಬೇಡಿ. ಮೆಟ್ಲು ಜಾಗದಲ್ಲಿ ನಮ್ಮ ಅಂಗಡಿ ಬರಲ್ಲ, ಆ ಮೆಟ್ಲತ್ತಿ ಒಳಗಡೆ ಬರ್ಬೇಕು. ಯಾಕಂದ್ರೆ ಆ ಮೆಟ್ಲು ಸ್ಪಾಟ್ ಅಲ್ಲಿ ಮೇಲ್ಗಡೆ ಆಗ್ಲಿ ಸೈಡ್ ಅಲ್ಲಿ ಆಗ್ಲಿ ನಮ್ ಶಾಪ್ ಇಲ್ಲ. ಆ ಮೆಟ್ಲತ್ತಿ ಒಂದು ಸ್ವಲ್ಪ ಒಳಗಡೆ ಬಂದ ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬರ್ತಿದಂಗೆ ಆ ಲೆಫ್ಟ್ ಅಲ್ಲಿ ಒಂದು ಕಾರ್ನರ್ ಅಲ್ಲಿ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ. ಆ ಪ್ಯಾಂಟ್ ಶರ್ಟ್ ಅಂಗಡಿ ಪಕ್ಕದಲ್ಲೇ ಒಳಗಡೆ ಬನ್ನಿ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಹಾಕಿದ್ರೆ ಇನ್ನೂ ಕನ್ಫ್ಯೂಷನ್ ಆಗ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಒಂದು ಪಿಕ್ ಮಾಡಿ ಬ್ಯಾಚ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರ್ತೀನಿ 1000 ರುಪೀಸ್ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ.
Okay sir.
Start ಮಾಡಲ ಮೇಡಮ್? ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ 1200 ರೂಪಾಯಿನಲ್ಲಿ ಒಂದು beautiful top dyed brocade sari ಅಲ್ಲ ಇದು, ಲೈನ್ ಸಾರಿ.
ಹಾಂ, <laughs> ತುಂಬಾ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಸಾರಿ, ಡಿಸೈನರ್ ಸಾರಿ, ಸಖತ್ತಿದೆ ಮೇಡಮ್ ಸಾರಿ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ಏನ್ ಸರ್ price ಬರುತ್ತೆ?
Colours madam 1200 madam price, 1200 ರೂಪಾಯಿ ಬರುತ್ತೆ ನೋಡಿ.
1200 ರೂಪಾಯಿ. ಓಕೆ
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಕಲರ್ಸ್.
ಸರ್, ಯಾವ್ಯಾವ ಸೈಡಿಂದ ಬಂದ್ರೆ ಕರೆಕ್ಟಾಗಿ ಶುಭಲಕ್ಷ್ಮಿ ಸಿಲ್ಕ್ಸಿಗೆ ಬರ್ಬೋದು?
ಮೇಡಮ್ ಈಗ ನೀವು ಮಾರ್ಕೆಟ್ ಕಡೆ ಬಂದ್ರೆ Avenue Road circle, Avenue Road circle left ಎತ್ಕೊಂಡ್ರೆ ಚೂರ್ ಮುಂದೆ ಬರ್ತೀವಿ PVR silks ಅಂತ ಕಾಣಿಸುತ್ತೆ.
ಹಾಂ ಹಾಂ ಹಾಂ,
Exact opposite Rajatha Complex.
Okay
ಇನ್ನು ಈ ಕಡೆಯಿಂದ ಮೈಸೂರು ಬ್ಯಾಂಕ್ ಕಡೆಯಿಂದ ಬಂದ್ರೆ ಇಲ್ಲಿ ಬಿಸಿಲು ಮಾರಮ್ಮ ಟೆಂಪಲ್, ವೆಂಕಟೇಶ್ವರನ್ ದೇವಸ್ಥಾನ ಹತ್ರ, ಅಲ್ಲಿಂದ ಅಲ್ಲೊಂದು ನಾವು ನಿಮಗೆ ತೋರಿಸಿರ್ತೀವಿ ಲೊಕೇಶನ್.
ಓಕೆ, ಸಂಧಿ.
ಆ ಲೊಕೇಶನ್ ಅಲ್ಲಿ ಕೂಡ ನೀವು ಬರ್ಬೋದು. ಇಲ್ಲ ನಾವು ವೆಂಕಟೇಶ್ವರನ್ ದೇವಸ್ಥಾನ ಹತ್ರ ನಿಂತ್ಕೊಂಡು ಫೋನ್ ಮಾಡಿದ್ರೆ ನಮ್ಮ ಹುಡುಗರು ಯಾವಾಗ ಕರ್ಕೊಂಡ್ ಬರ್ತಾರೆ. ಈ ಕಡೆ BVK road ಕಡೆಯಿಂದ ಬಂದ್ರು ಕೂಡ ಬರ್ಬೋದು.
ಚಿಕ್ಕಪೇಟೆ ಸರ್ಕಲ್ ಇಂದ ಫುಲ್ ಸ್ಟ್ರೈಟ್ ಒಳಗಡೆ ಬರಬೇಕು.
ಹೌದೌದು ಹೌದು,
ಸೊ ಅಷ್ಟು ದೂರ ದಾಟಿ ಬರಬೇಕಾದ್ರೆ ತುಂಬಾ ಜನ.
ಸಾಕಷ್ಟು ಜನ ಕರೆದು ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಾವ್ ಹೇಳ್ತೀವಿ, ನೀವು ಬರೋ ದಾರಿನಲ್ಲಿ ಸಾಕಷ್ಟು ಜನ ಕರೀತಾ ಇರ್ತಾರೆ, ಕನ್ಫ್ಯೂಷನ್ ಆಗ್ಬೇಡಿ ಅಂತ. ನೋಡಿ ಇದೆಲ್ಲ ಬಂದು ನಿಮ್ಗೆ
Yes, done. So friends, address ಕೇಳಿದ್ರಲ್ಲ, ಇನ್ ಕೇಸ್ ಏನಾದರೂ ಕನ್ಫ್ಯೂಷನ್ ಆಯಿತು ಅಂದರೆ ಚಿಕ್ಕಪೇಟೆಗೆ ಬಂದಿದ ತಕ್ಷಣನೇ ಇವ್ರಿಗೊಂದ್ಸತಿ ಕಾಲ್ ಮಾಡಿ, ಅವರೇ ನಿಮ್ಮನ್ನ ಗೈಡ್ ಮಾಡ್ತಾರೆ. ಹತ್ರದಲ್ಲೇ ಇದ್ದೀರಾ, ಲೈಕ್ Rajatha Complex ಹತ್ರನೇ ಇದ್ದೀರಾ ಅಂತಂದರೆ ಬಂದ್ಬಿಟ್ಟು ಅವರೇ ಬಂದು ನಿಮ್ಮನ್ನ ಪಿಕ್ ಮಾಡ್ತಾರೆ. ಓಕೆನಾ? ಸೊ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೊಂದು 1300 ರೂಪಾಯಿನಲ್ಲಿ ಫುಲ್ ಗ್ರ್ಯಾಂಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿ ಕೊಡ್ತಾ ಇದೀನಿ ಸರ್.
ಹಾಂ ಹಾಂ,
ಫ್ರೆಶ್ ಐಟಮ್ ನೋಡಿ, 1300 ರೂಪಾಯಿ ಮೇಡಮ್. ತುಂಬಾ ಗ್ರ್ಯಾಂಡ್ ಆಗಿದೆ, ಟರ್ನಿಂಗ್ ಬಾರ್ಡರ್, ಲೇಟೆಸ್ಟ್ ಆಗಿದೆ ಸಾರಿ.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್, ಎಲ್ಲ ಬ್ಯೂಟಿಫುಲ್ ಕಲರ್ಸ್.
ಹ್ಞೂ
ಹೊಸ ಹೊಸ ಕಲರ್ಸ್ಗಳೇ ಬರುತ್ತೆ ಎಲ್ಲ. ನಿಮಗೆ ಬಂದು ಇದು 1300 ರುಪೀಸ್ ಆಗಿರುತ್ತೆ.
1300. ಓಕೆ.
1300 ರೂಪಾಯಿ ಮೇಡಮ್. ಬರೀ ಶಾಂಪಲ್ ಪೀಸ್ಗಳಿದು.
ಹಾಂ.
ಇದಕ್ಕೆ ದಾಟಿ ಕಲರ್ಸ್ಗಳು ಇನ್ನೂ ಸಾಕಷ್ಟು ಕಲರ್ಸ್ಗಳು ಬರುತ್ತೆ ನೋಡಿ.
ಓಕೆ.
ಇದೆಲ್ಲ ಬಂದು 1300 ರೂಪಾಯಿನಲ್ಲಿ ಬರುತ್ತೆ ಮೇಡಮ್. ನೋಡಿ, ಆ ಬಾರ್ಡ್ರು, ಆ ಡಿಸೈನ್ ಅಬ್ಸರ್ವ್ ಮಾಡಿ ಮ್ಯಾಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಬಂದು 1300 rupees madam.
Okay, 1300 rupees range ಉಳ್ಳ ಈ ಸ್ಯಾರಿಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಡಿಸೈನರ್ ಸಾರಿ ಕೊಡ್ತೀವಿ ಮೇಡಮ್ ಈ ಸಲ.
ಎಸ್, ರಟ್ಟಪಟ್ಟ ಬಾರ್ಡರ್
ರಟ್ಟಪಟ್ಟ ಬಾರ್ಡರ್ನಲ್ಲಿ ಕಡ್ಡಿ ಜಾರ್ಜೆಟ್ ಮೇಡಮ್ ಇದು. ಸಾಕತ್ತಾಗಿದೆ ನೋಡಿ, Super ಇದೆ madam sari.
ತುಂಬ ಡಿಫ್ರೆಂಟ್ ಆಗಿ ಬಂದಿದೆ sir. Exclusive collections of Shubhalakshmi silks.
Yes madam, beautiful item, ಸಖತ್ತಾಗಿದೆ ಮೇಡಮ್.
ಹಾಂ ಹಾಂ,
ಸಾರಿ ಮಾತ್ರ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಕ್ಲಾತ್, ತುಂಬಾ ಸಾಫ್ಟ್ ಕ್ಲಾತ್, ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ.
ಸಖತ್ ಸಾಫ್ಟ್ ಆಗಿದೆ. ಎಸ್ ಎಸ್. ಹಾಂ ಹಾಂ.
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 1400 ರೂಪಾಯಿ.
ಹ್ಞೂ.
ಬ್ಲೌಸ್ ಅಂತೂ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ ಮೇಡಮ್. ಇದು blouse Grand blouse ಬರುತ್ತೆ.
I brocade blouse.
Rich sari, 1400 rupees madam.
ಹಾಂ, 1400 rupees.
1400.
Seriously worthy saree sir.
ಕಲರ್ಸ್ಗಳು observe ಮಾಡಿ ಮೇಡಮ್, ಎಲ್ಲ pastel colours, complete fancy colours. ಇದೆಲ್ಲ ಪ್ಯೂರ್ ಕಂಚಿನಲ್ಲಿ ಬರ್ತಾ ಇತ್ತಲ್ಲ ವೆರೈಟಿ, ಅದನ್ನ ನಾವು ಇಮಿಟೇಟ್ ಮಾಡಿಸಿ ಈ ಕಡ್ಡಿ ಜಾರ್ಜೆಟ್ ಅಲ್ಲಿ ಮಾಡಿಸಿದ್ವಿ.
ಹೌದು.
ಕಲರ್ಸ್ಗಳಂತೂ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಕಲರ್ಸ್ ಮೇಡಮ್, ಕಾಮನ್ ಒಂದು ಪೀಸ್ ಇಲ್ಲ ಇದು, ಎಲ್ಲ ನ್ಯೂ ಕಲರ್ಸ್ಗಳು
ಎಸ್, ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದೀನಿ, Spray designer sari.
ಹ್ಞೂ ಹ್ಞೂ. Spray designer sir.
ಅಂದ್ರೆ ಇದು ವರ್ಕೆ ಮೇಡಮ್ ಇದು.
ಹಾಂ.
ಅಂದ್ರೆ ಯಾಕಂದ್ರೆ ಕೆಲವರು ಪ್ರಿಂಟ್ ಅನ್ಕೊಂಡ್ಬಿಡ್ತಾರೆ, ಪ್ರಿಂಟ್ ಅಲ್ಲ ಇದು, ಇದು ವೀವಿಂಗ್ ಅಲ್ಲಿ ಮಾಡಿರೋದು ಇದು.
ಓಕೆ ಓಕೆ. ಹಾಂ
ಟಿಶ್ಯೂ ಸಾರಿ ಸಖತ್, ಅಂದ್ರೆ ಸ್ಪ್ರೇ ಟೈಪ್ ಮಾಡಿದ್ದಾರೆ. ಆ ಡಿಸೈನ್ ನೋಡಕ್ಕೆ ಒಂಥರ ಸ್ಪ್ರೇ ವರ್ಕ್ ತರ ಕಾಣಿಸುತ್ತೆ, ಬಟ್ ಇದು ಡಿಸೈನು ಸ್ಟಿಚಿಂಗ್ ಇದ್ರಲ್ಲೇ ವೀವಿಂಗ್ ಅಲ್ಲಿ ಇರೋದು, ವೀವಿಂಗ್ ಮಾಡಿರೋದು.
ಹಾಂ ಹಾಂ. ಓಕೆ, ವೀವಿಂಗಲ್ಲಿ ಮಾಡಿರೋದು. ಓಕೆ ಓಕೆ.
ಬಾರ್ಡರ್ ಬಂದು ಟರ್ನಿಂಗ್ ಬಾರ್ಡರ್, ಮೇಲೆ Temple border ಬರುತ್ತೆ.
Completely weaving sari. ಹಾಂ,
ತುಂಬಾನೇ ವೆರೈಟಿ ಆಗಿದೆ. ಬೆಲೆ ಬಂದು 1500 ರುಪೀಸ್ ಮೇಡಮ್, 1500 ರೂಪಾಯಿ.
1500.
ಡಿಸೈನ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು, ಎಲ್ಲ ಬ್ಯೂಟಿಫುಲ್ ಐಟಮ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಮ್ಮ ಸೋಮಣ್ಣವ್ರು ಇದರಲ್ಲಿ 20 ಸೀರೆ ಮದುವೆಗೆ ತಗೊಂಡ್ರು.
ಹ್ಞೂ.
ವೆರೈಟಿ ತುಂಬಾ ಚೆನ್ನಾಗಿದೆ.
ಹೌದ್ರಾ? Super super super.
gift ಕೊಡಕ್ಕೆ ಬಹಳ ಚೆನ್ನಾಗಿದೆ
So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು 1600 ರೂಪಾಯಿನಲ್ಲಿ ಮಿನಿ ಕಂಚಿ ವಿತ್ ಗ್ರ್ಯಾಂಡ್ ಆಗಿರ್ತಕ್ಕಂಥ ಬುಟ್ಟ ಸಾರಿ ಕೊಡ್ತಾ ಇದ್ದೀವಿ ಮೇಡಮ್.
ಹ್ಞೂ.
ಸೂಪರ್ ಐಟಮ್. ಇದ್ರ ಬೆಲೆ ಬಂದು ನಿಮಗೆ 1000 ಎಕ್ಸ್ಕ್ಲೂಸಿವ್ ಆಗಿದೆ ಮೇಡಮ್.
ಇದು ಎಕ್ಸ್ಕ್ಲೂಸಿವ್ ಅಲ್ಲ ಸರ್?
ಸಾರಿ ಮಾತ್ರ ಬಹಳ ಚೆನ್ನಾಗಿ ಬರುತ್ತೆ.
ಹಾಂ,
ಬೆಲೆ ಬರೀ 1600 ರುಪೀಸ್ ಆಗಿದೆ. ಕಲರ್ಸ್ 1600.
1600. ಓಕೆ.
ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ಮೇಡಮ್. ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿ ಬರ್ತದೆ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಲೇಟೆಸ್ಟ್ ಕಲರ್ಸ್ಗಳು.
ಹ್ಞೂ
ಇದೆಲ್ಲ 1600 ರುಪೀಸ್ಗೆ ಬ್ಯೂಟಿಫುಲ್ ಐಟಮ್ ಬರ್ತದೆ ನೋಡಿ.
ಹ್ಞೂ. Yes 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 yes.
ಒಂದೊಂದು ಕಲರ್ನು ಕೂಡ ಸಖತ್ತಾಗಿ ಬರುತ್ತೆ.
ಇದು ಬಂದು 1600 ರುಪೀಸ್ ಮೇಡಮ್. 1600 ರೂಪಾಯಿ. ಬನ್ನಿ, ಖರೀದಿ ಮಾಡಿ, ಆಶೀರ್ವಾದ ಮಾಡಿ ತಗೊಂಡೋಗಿ ನೀವು. ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ, ದಯವಿಟ್ಟು ಬನ್ನಿ.
ಎಸ್, ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡಿ.
ನೆಕ್ಸ್ಟ್ ಒಂದು ಕ್ರೇಪ್ ಮೆಟೀರಿಯಲ್ ಸಾರಿ ಕೊಡ್ತಾ ಇದೀನಿ. ಬಾಡಿ ಲೈನ್ಸ್ ಅಂದ್ರೆ ಪ್ಯೂರ್ ಕ್ರೇಪ್ ಅಲ್ಲಿ ಬರುತ್ತಲ್ಲ, ಸೇಮ್ ಐಟಮ್ ನ ಇಮಿಟೇಟ್ ಅಲ್ಲಿ ಮಾಡ್ಸಿದೀವಿ ನಾವಿದು.
ವಾವ್. ಹಾಂ, ಇಮಿಟೇಟ್ ಮಾಡಿದ್ರಾ?
ಹೌದು, ಇದೆಲ್ಲ ಒಂದು ಪ್ಯೂರ್ ಅಲ್ಲಿ ತಗೊಂಡ್ರೆ ಮೇಡಮ್ ನಿಮ್ಗೆ ಒಂದು 7,000-7,500 ರೂಪಾಯಿ ರೇಂಜ್ ಬರುತ್ತೆ.
ಹಾಂ, Okay.
7,500 rupees price ಬರುತ್ತೆ. ಅದೇ ಸಾರಿನ ನಾವು ಇಮಿಟೇಟ್ ಮಾಡಿ ಮಾಡ್ತಿದೀವಿ.
ಹಾಂ,
ಇದ್ರ ಬೆಲೆ ಬಂದು ನಿಮಗೆ 1700 ರೂಪಾಯಿ ಅಷ್ಟೇ.
1700. Okay.
1700 rupees. Super ಆಗಿದೆ ಸಾರಿ ನೋಡಿ.
ಹ್ಞೂ
Colour combination, design, variety, totally new variety. ತುಂಬಾನೇ ಸಖತ್ತಾಗಿದೆ. ಕಲರ್ಸ್ಗಳಂತೂ ಟಾಪ್ ನಾಚ್ ಆಗಿದೆ ಮೇಡಮ್.
ಹ್ಞೂ.
ಎಲ್ಲ ಬ್ಯೂಟಿಫುಲ್ ಕಲರ್ಸ್. ಇದ್ರ ಬೆಲೆ ಬಂದು 1700 ರೂಪಾಯಿ ಇರುತ್ತೆ ಮೇಡಮ್. ಕಲರ್ಸ್ ಅಂತೂ ಸಾಕಷ್ಟು ಕಲರ್ಸ್ ಸಿಕ್ಕತ್ತೆ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಕುಟ್ಟು ಬ್ರೊಕೆಡ್ ಸಾರಿ.
ಹಾಂ ಹಾಂ.
ಕುಟ್ಟು ಬ್ರೊಕೆಡ್ ವೆರೈಟಿ ಅಂತ ಬಹಳ ಚೆನ್ನಾಗಿದೆ.
ಹ್ಞೂ
Body overall design, latest design madam.
ಹ್ಞೂ.
Overall saree ತುಂಬಾನೇ ಚೆನ್ನಾಗಿ ಬರುತ್ತೆ. 1800 ರೂಪಾಯಿ ಮೇಡಮ್.
1800. ವಾವ್.
1800 ರುಪೀಸ್ಗೆ ಸಖತ್ತಾಗಿರೋ ವೆರೈಟಿ, ತುಂಬಾ ಗ್ರ್ಯಾಂಡ್ ಆಗಿರೋ ವೆರೈಟಿ,
ಹಾಂ, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಲ್ಲ ಸರ್ ಇದನ್ನು?
ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಮೇಡಮ್ ಇದು. ತುಂಬಾ ಗ್ರ್ಯಾಂಡ್ ಆಗಿದೆ. ರಿಸೆಪ್ಷನ್ಗೆ ಉಟ್ರೆ ಎದ್ದು ಕಾಣುತ್ತೆ ಸಾರಿ, ಅಷ್ಟು ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 1800 ರುಪೀಸ್. ವೆರೈಟಿ ನೋಡಿ ಮೇಡಮ್, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತಂದ್ರೆ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ನೀವು ಹೇಳೋದು ನಿಜಾನೇ ಸರ್. ಇದೆಲ್ಲ ಬಂದ್ಬಿಟ್ಟು ನಾವು ಮದುವೆಗಳಿಗೆ, ಗ್ರ್ಯಾಂಡ್ ಅಕೇಶನ್ಸ್ಗಳಿಗೆ ವೇರ್ ಮಾಡ್ಬೋದು.
ತುಂಬಾ ರಿಚ್ ಆಗಿರುತ್ತೆ ಮೇಡಮ್. ಹೌದು ನೋಡಿ, ಇದೆಲ್ಲ ಬಂದು ನಿಮಗೆ 1800 ರುಪೀಸ್ ಆಗಿದೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ, ಅಂದ್ರೆ 1000 to 2000 below sarees ನ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.